ಸದಲಗ ಪಟ್ಟಣದ ಪಿಎಂಶ್ರೀ ಸರ್ಕಾರಿ ಹಿರಿಯ ಕನ್ನಡ ಪ್ರಾಥಮಿಕ ಶಾಲೆ, ಅಂಬೇಡ್ಕರ್ ನಗರ, ಸದಲಗ ಎಪ್ಪತ್ತೊಂಬತ್ತನೇ ಸುವರ್ಣ ಮಹೋತ್ಸವದ ಅಂಗವಾಗಿ ಸ್ವಾತಂತ್ರ್ಯ ದಿನೋತ್ಸವದ ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಮಹಾತ್ಮ ಗಾಂಧಿಯವರ ಮತ್ತು ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪೂಜೆ ಮಾಲಾರ್ಪಣೆ ಮಾಡಿದರು. ಪುರಸಭೆ ಉಪಾಧ್ಯಕ್ಷರಾದ ಶ್ರೀಮತಿ ವಿಜಯಲಕ್ಷ್ಮಿ ನವಲೆ ಹಾಗೂ ಹೇಮಂತ್ ಶಿಂಗೆ ಇವರು ಧ್ವಜಕಟ್ಟಿಗೆ ಪೂಜೆ ಮಾಲಾರ್ಪಣೆ ಮಾಡುವ ಮುಖಾಂತರ ನೆರವೇರಿತು. ಪ್ರಭಾರಿ ಮುಖ್ಯೋಪಾಧ್ಯಾಯರಾದ ಭವಾನಿ ಸರ್ ಇವರು ಧ್ವಜಾರೋಹಣ ಮಾಡಿದರು. ನಂತರ ಬಹುಮಾನ ವಿತರಣೆಗೆ ಪುರಸಭೆ ಸದಸ್ಯರಾದ ಭೀಮರಾವ್ ಮಾಳಗೆ ವಿತರಿಸಿದರು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಪರೀಕ್ಷೆಯಲ್ಲಿ ಪ್ರಥಮ ಶ್ರೇಣಿ ಹಾಗೂ ದ್ವಿತೀಯ ಶ್ರೇಣಿಯಲ್ಲಿ ತೇರ್ಗಡೆಯಾದವರಿಗೆ ಪ್ರಶಸ್ತಿ ಪತ್ರ ಮತ್ತು ನೆನಪಿನ ಕಾಣಿಕೆ, ನೋಟ್ಬುಕ್, ಪೆನ್ನು ಕೊಡಲಾಯಿತು. ಪ್ರತಿಭಾ ಕಾರಂಜಿಯಲ್ಲಿ ಪ್ರಥಮ ಸ್ಥಾನ ಪಡೆದವರಿಗೆ ನೋಟ್ಬುಕ್, ಪೆನ್ ಕೊಡಲಾಯಿತು ಮತ್ತು ಈ ವರ್ಷದ ಕ್ರೀಡಾಕೂಟದಲ್ಲಿ ಯೋಗ ಹಾಗೂ ಚೆಸ್ ಆಟದಲ್ಲಿ ಪ್ರಥಮ ಸ್ಥಾನ ಪಡೆದು ತಾಲೂಕು ಮಟ್ಟಕ್ಕೆ ಆಯ್ಕೆಯಾದ ನಿಧಿ ಮಾಳಗೆ ಹಾಗೂ ಹರ್ಷವರ್ಧನ್ ಮಾನೆಯವರಿಗೆ ಟ್ರೋಫಿ, ನೋಟ್ಬುಕ್, ಪೆನ್, ಮೆಡಲ್ ನೀಡಲಾಯಿತು. ಎಂಬತ್ತೊಂಬತ್ತನೇ ಸುವರ್ಣ ಮಹೋತ್ಸವದ ಅಂಗವಾಗಿ ಹರ್ ಘರ್ ತಿರಂಗ ಅಭಿಯಾನದಡಿ ಮಕ್ಕಳಿಗೆ ಗೋರಂಟಿ ಸ್ಪರ್ಧೆ, ರಂಗೋಲಿ ಸ್ಪರ್ಧೆ, ಚಿತ್ರಕಲೆ ಸ್ಪರ್ಧೆ, ಗಾಯನ ಸ್ಪರ್ಧೆ, ಪ್ರಬಂಧ ಸ್ಪರ್ಧೆ ಮತ್ತು ಭಾಷಣ ಸ್ಪರ್ಧೆಗಳು ಏರ್ಪಡಿಸಿ ಪ್ರಥಮ, ದ್ವಿತೀಯ ಸ್ಥಾನ ಪಡೆದವರಿಗೆ ನೋಟ್ಬುಕ್, ಪೆನ್, ಪ್ರಶಸ್ತಿ ಪತ್ರಗಳನ್ನು ಸಮಸ್ತ ಗಣ್ಯಮಾನ್ಯರಿಂದ ಹಾಗೂ ಮುಖ್ಯೋಪಾಧ್ಯಾಯರಿಂದ ಹಾಗೂ ಸಿಬ್ಬಂದಿ ವರ್ಗದವರಿಂದ ಬಹುಮಾನ ವಿತರಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ಸಮಸ್ತ ಎಸ್ಡಿಎಂಸಿ ಸದಸ್ಯರು ಹಾಗೂ ಊರಿನ ಗಣ್ಯಮಾನ್ಯರು, ಪಾಲಕ ಪೋಷಕರು, ನಮ್ಮ ಶಾಲೆಯ ಸಿಬ್ಬಂದಿ ವರ್ಗ ಮತ್ತು ಅಡುಗೆ ಸಿಬ್ಬಂದಿಯವರು ಹಾಜರಿದ್ದರು. ನಿರೂಪಣೆ ಶ್ರೀಮತಿ ಶಶಿಕಲಾ ಟೀಚರ್ ನಡೆಸಿಕೊಟ್ರು. ಸ್ವಾಗತ ಭಾಷಣ ಶ್ರೀಮತಿ ಬಾಗಾಯಿ ಟೀಚರ್ ಮಾಡಿದರು. ನಮ್ಮ ಶಾಲೆ ಶಿಕ್ಷಕರಾದ ಶ್ರೀ ದಯಾನಂದ ಭವಾನಿ ಸರ್ ಇವರು ಪಿಎಂಶ್ರೀ ಶಾಲೆಯಾಗಿ ಎಷ್ಟೊಂದು ಬದಲಾವಣೆಯಾಗಿ ಬಡ ಮಕ್ಕಳಿಗೆ ಸೌಲಭ್ಯಗಳು ಮತ್ತು ಪ್ರೋತ್ಸಾಹ ಸಿಗ್ತಿರುವುದು ನಮ್ಮ ನಿಮ್ಮೆಲ್ಲರ ಭಾಗ್ಯ. ಹೀಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಇನ್ನುಳಿದ ಮಕ್ಕಳು ಅಭ್ಯಾಸ ಮಾಡಿ ಲಾಭ ಪಡೆಯಬೇಕು ಅಂತ ಪಿಎಂಶ್ರೀ ಶಾಲೆಯ ಮಹತ್ವ ತಿಳಿಸಿದರು. ನಂತರ ಅತಿಥಿ ಶಿಕ್ಷಕಿಯರಾದ ಶ್ರೀಮತಿ ಪಾರ್ವತಿ ಪಾಟೀಲ್ ಟೀಚರ್ ವಂದನಾರ್ಪಣೆ ಮಾಡಿ ಕಾರ್ಯಕ್ರಮ ಮುಕ್ತಾಯಗೊಂಡಿತು. ಈ ಕಾರ್ಯಕ್ರಮದಲ್ಲಿ ತನುಮನ ಅಭಿಮಾನದಿಂದ ನಮ್ಮೆಲ್ಲ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ವರದಿಗಾರರು ಕೈಲಾಶ್ ಮಾಳಗಿ, GS TV Kannada news, Sadalga.